ಜವಾರಿ ನಾಟಿ ಕೋಳಿ ಸಾಗಾಣಿಕೆ ಕೇಂದ್ರದಲ್ಲಿ ತಮ್ಮೆಲ್ಲರ ಸ್ವಾಗತ. ಇದು ನಮ್ಮ ಸಾಗಾಣಿಕೆ ಕೇಂದ್ರದಲ್ಲಿ ಬೆಳೆಸಿದಂಥ ಮರಿಗಳು ಯಾವ ಥರ ಇದಾವೆ ನೋಡಿ ಮರಿ. ಇದು ರೈತರಿಗಾಗಿ, ರೈತರಿಗೋಸ್ಕರ ಬೆಳೆಸಿದಂಥ ಮರಿಗಳು ಎಲ್ಲ. ನಮ್ಮ ಫಾರ್ಮರಿಗೆ ಫಸ್ಟ್ ರಿಕ್ವೆಸ್ಟ್ ಏನಂದರೆ, ತಾವು ಫಾರ್ಮ್ ಒಳಗೆ ಹೋಗುವಾಗ ಮಾಸ್ಕನ್ನು ಯೂಸ್ ಮಾಡಿ. ಯಾಕಂದರೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಭಾಳ ಇರುತ್ತೆ ನಮಗೆ. ಸೊ ಅದರ ಸಲುವಾಗಿ ನಾನು ಕೂಡ ಮಾಸ್ಕ್ ಯೂಸ್ ಮಾಡ್ತಿದ್ದೀನಿ, ತಾವು ಮಾಸ್ಕ್ ಯೂಸ್ ಮಾಡಿ. ಮರಿಗಳು ನೋಡಿ ಯಾವ ಥರ ಆ್ಯಕ್ಟಿವ್ನೆಸ್ ಇದ್ದಾವೆ, ಗ್ರೋತ್ನೆಸ್ ಇದ್ದಾವೆ. ಈ ಮರಿಗಳು ಕ್ವಾಲಿಟಿಯಲ್ಲಿ ಬೆಳೆಸಿದಂಥ ಮರಿಗಳು, ರೈತರಿಗಾಗಿ ಬೆಳೆಸಿದಂಥ ಮರಿಗಳು ನೋಡಿ.